ನಮ್ಮ ತುಮಕೂರಿನಲ್ಲಿ ಆನ್ಲೈನ್ 24 ಚಾನೆಲ್ TV ಶುರುವಾಗಿ 8 ವರ್ಷಗಳಾಯಿತು. ಈಗ ಈ ಚಾನೆಲ್ಲು 9ನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದೆ. ಈ 8 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಈ ಚಾನೆಲ್ಲು ಎಲ್ಲರ ಮನಸ್ಸನ್ನು ಗೆದ್ದಿದೆ, ಜನಪರ ಕಾರ್ಯಗಳನ್ನು ಮಾಡಿದೆ, ಜನಪರ ಧ್ವನಿಯಾಗಿ ವಸ್ತುಸ್ಥಿತಿಯನ್ನು ಸರಿಯಾದ ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡಿದೆ. ನಿರ್ಭಿಡೆಯಿಂದ, ನಿರ್ದಾಕ್ಷಿಣ್ಯದಿಂದ ಒಂದು ಪತ್ರಿಕಾ ರಂಗ ಅಥವಾ ಮಾಧ್ಯಮ ಏನು ಮಾಡಬೇಕೋ ಆ ನಿಟ್ಟಿನಲ್ಲಿ ಆನ್ಲೈನ್ 24x7 channel ತುಂಬ ಯಶಸ್ವಿಯಾಗಿ ಮಾಡಿದೆ. ಇದರ ಒಂದು ಸಂಕಲ್ಪವನ್ನು ಮಾಡಿ ಇದನ್ನು 8 ವರ್ಷಗಳವರೆಗೆ ಮುಂದುವರ್ಸ್ಕೊಂಡು ಬಂದಂಥ ನಮ್ಮ ಇಸ್ತಿಯಾಕ್ ಅಹಮದ್ರವರು, ಅಂದರೆ ಎಲ್ಲರೂ ಅವ್ರನ್ನ ಚಿನ್ನು ಅಂತ ಕರೀತಾರೆ. ಕನ್ನಡದ ವಾತಾವರಣದಲ್ಲಿ ಬೆಳೆದವರು, ಹೀಗಾಗಿ ಚಿನ್ನು ಅಂತ ಎಲ್ಲರಿಗೂ ಅವರ ಆತ್ಮೀಯರು. ಸೊ ಚಿನ್ನು ಅವರು ಈ ಒಂದು 8 ವರ್ಷಗಳ ಅವಧಿನಲ್ಲಿ ಜನಪರ ಧ್ವನಿಯಾಗಿ ಕೆಲಸ ಮಾಡಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಎಲ್ಲಿ ಅನ್ಯಾಯ ಆಗುತ್ತೋ, ಅತ್ಯಾಚಾರ ಆಗುತ್ತೋ, ಅಕ್ರಮ ಆಗುತ್ತೋ ಅದನ್ನು ಅತ್ಯಂತ ಧೈರ್ಯದಿಂದ ಅದನ್ನು ಪ್ರಶ್ನೆ ಮಾಡಿ ಜನಗಳ ಧ್ವನಿಯಾಗಿ ನಿಂತ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಈ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ತೊಂದರೆಗಳಾಗಿರಬಹುದು, ಆದರೂ ಕೂಡ ಅಂಜದೆ ಗಂಡು ಆಗಿ ನಿಂತ್ಕೊಂಡು ಎಲ್ಲವನ್ನು ಯಶಸ್ವಿಯಾಗಿ ಎದುರಿಸಿ, ನಾನು ಜನತಾ ಜನಾರ್ದನ ಸೇವೆ ಮಾಡ್ತಾ ಇದ್ದೇನೆ, ನಾನು ಪ್ರಜಾಪ್ರಭುತ್ವದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದೇನೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ದಿಟ್ಟವಾಗಿ, ಧೀಮಂತವಾಗಿ ಈ ಚಾನಲನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ತುಂಬ ಹೆಮ್ಮೆಯ ವಿಷಯ. ಚಾನಲ್ಲು ಆನ್ಲೈನ್ 24x7 ಇಷ್ಟೊಂದು ಯಶಸ್ವಿಯಾಗಿ ಜನಮನವನ್ನು ಗೆದ್ದಿದೆ ಅಂದರೆ ನಾವೆಲ್ಲರೂ ಕೂಡ ಸಂತೋಷ ಪಡಬೇಕು. ಹಾಗೆ ಈ TV ಚಾನಲ್ನ ನಾವೆಲ್ಲರೂ ಕೂಡ ಇನ್ನಷ್ಟು ಪ್ರೋತ್ಸಾಹಿಸಿ ಇದರ ಜನಪರ ಧೋರಣೆಯನ್ನು ನಾವೆಲ್ಲ ಪ್ರಶಂಸಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಶುಭ ಹಾರೈಸ್ತಾ ಇದ್ದೀವಿ. ಮತ್ತು 8 ವರ್ಷಗಳನ್ನು ಪೂರೈಸಿದಂಥ ಆನ್ಲೈನ್ 24x7 ಈ TV channel ಮುಂದಿನ ದಿನಗಳಲ್ಲೂ ಕೂಡ ತುಂಬ ಯಶಸ್ವಿಯಾಗಿ ಮುಂದುವರೆದುಕೊಂಡು ಜನರ ಒಂದು ಮನೋಭಾವನೆ ಹಾಗೂ ಭಾವನೆಗಳಿಗೆ ಸ್ಪಂದಿಸ್ತಾ ನಿಂತ್ಕೊಳ್ಳಿ, ಒಂದು ಪ್ರಜಾಪ್ರಭುತ್ವದ ಒಂದು ಮೈಲುಗಲ್ಲಾಗಿ ನಿಂತ್ಕೊಳ್ಳಿ ಅಂತ ನಾವು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇವೆ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.